ಪುತ್ತೂರು ತಾಲೂಕಿನ ಗ್ರಾಮಾಂತರ ಬಡಗನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪೆರಿಗೆರೆ ಈಶ್ವರಮಂಗಲ ರಸ್ತೆಯ ಅಂಬಟೆಮೂಲೆ ಎಂಬಲ್ಲಿ ಸೇತುವೆಯ ಒಂದು ಭಾಗದಲ್ಲಿ ದೊಡ್ಡ ಗಾತ್ರದ ಹೊಂಡ ಕಾಣಿಸಿಕೊಂಡಿದೆ. ಎರಡು ದಿನಗಳ ಹಿಂದೆ ಈ ಬೃಹತ್ ಗಾತ್ರದ ಹೊಂಡ ಕಾಣಿಸಿಕೊಂಡಿದ್ದು, ಸೇತುವೆ ಮೇಲೆ ಸಂಚಾರವನ್ನ ನಿಷೇಧಿಸಿ ಬಡಗನೂರು ಗ್ರಾಮ ಪಂಚಾಯತ್ನಿಂದ ಪ್ರಕಟಣೆಯ ಬ್ಯಾನರ್ ಸೇತುವೆಯ ಎರಡು ಬದಿಗಳಲ್ಲಿ ಅಳವಡಿಸಲಾಗಿದೆ. ಆದರೆ ಯಾವುದೇ ತಡೆ ಅಳವಡಿಸದೇ ಇರುವುದರಿಂದ ವಾಹನಗಳ ಸಂಚಾರ ಮುಂದುವರೆದಿದೆ. ಅಂಬಟೆಮೂಲೆ ಪರಿಸರದ ಪೇಟೆ ಈಶ್ವರಮಂಗಲ ಅಥವಾ ಪಟ್ಟೆ ಪೆರಿಗೆರೆಯನ್ನ ಸಂಪರ್ಕಿಸಲು ಇದು ಏಕೈಕ ರಸ್ತೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಅನಿವಾರ್ಯ ರಸ್ತೆ ಇದೆ. ಈ ರಸ್ತೆಯಲ್ಲಿ ಘನ ವಾಹನಗಳು ಸಂಚರಿಸದಿದ್ರೂ ದಿನಂಪ್ರತಿ ಇತರ ನೂರಾರು ವಾಹನಗಳು ಸಂಚರಿಸುತ್ತವೆ. ಸೇತುವೆ ಮೇಲೆ ಸಂಚಾರ ಅಪಾಯಕಾರಿಯಾಗಿರುವುದರಿಂದ ಮತ್ತು ಇನ್ನಷ್ಟು ಕುಸಿಯುವ ಆತಂಕ ಇರುವುದರಿಂದ ಈ ಭಾಗದ ಜನತೆ ಅತಂತ್ರರಾಗಿದ್ದಾರೆ.